ಇದು ಸಣ್ಣ ರಾಜ ಅಂತ ಹೇಳಿ. ಇದು ಈ ಸಲ ನಮ್ಮ ಹೊಸ ತಟ್ಟಿಗೆ ಬಂದ, ಹೋದ ಸಲ ನಮಗೆ ಲಾಸ್ಟ್ ಕಂಬಳದಲ್ಲಿ ಮೆಡಲ್ ಮಾಡಿಕೊಟ್ಟಿದೆ. ಇದು ಫಸ್ಟ್ ಪ್ರೈಸ್ ಮಾಡಿಕೊಂಡಿದೆ. ಇದು ಮತ್ತು ಮೋಡ.
ನೋಡ,
ಹಾಂ ಹೌದು, ಫಸ್ಟ್ ಫಸ್ಟ್ ಪ್ರೈಸ್ ಮಾಡಿಕೊಂಡಿದೆ. ಇದು ಸಣ್ಣ ರಾಜ ಅಂತ ಈ ಸಲ ತಗೊಂಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ.
ಇದು ಎಷ್ಟು ವರ್ಷದಿಂದ ನಿಮ್ಮನೇಲಿದೆ?
ಇಲ್ಲ, ಈ ಸಲ ಬಂದದ್ದು ಪರ್ಚೇಸ್, ಹಾಂ ಪರ್ಚೇಸ್ ಮಾಡಿದ್ದು ಇದು.
ಓ, ಹೊಸದಿದು. ಹಾಂ ಹಾಂ ಎಲ್ಲಿ ಪ್ರೈಸ್ ಆಗಿದೆ ಇದು?
ಇದು ಈ ಸಲ ಆಗಲಿಲ್ಲ, ಈ ಸಲ ಸ್ಟಾರ್ಟಿಂಗ್ kambala, ಫಸ್ಟ್ kambala ಆಯಿತು. ಅದು ಸೆಮಿ ಫೈನಲಲ್ಲಿ ಹೋಯ್ತು ಹೋದ ಸಲ ಕಳೆ ಕಳೆ ಕಂಬಳದಲ್ಲಿ, ಇಲ್ಲಾಂದರೆ ಎ ಬಿ ಮೆಡಲ್ ಆಗ್ತಿತ್ತು. ಈ ಸಲ ಇದಕ್ಕೆ ರಾಜನಿಗೆ ಹಾಕಿ.
ರಾಜನ್ಗೆ ಇದಕ್ಕೆ
ಹೌದು, ಇದು ಪಾಪದು. ಮತ್ತು ಕೋಣಗಳಿಗೆ ಹಾಯ್ತದೆ ಅಷ್ಟೇ, ಕೋಣಗಳಿಗೆ ಹಾಯ್ತದೆ.
ಕೋಣಗಳಿಗಾಗುತ್ತೆ. ಇದು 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 ಫೇವ್ರೇಟ್ ರಾಜ.
ಇದು ರಾಜ. ಹಾಂ, ಇದು ರಾಜ, ನಂದಳಿಕೆ ರಾಜ.
ಹಾಂ, ನಂದಳಿಕೆ ರಾಜ.
ಹೌದು, ಇದು ಈಗ ಸಹ ಶಾಂತವಾಗಿದೆ. ಇದು ಅಷ್ಟೇ, ಹಾಯುದ್ರಲ್ಲಿ ನಂಬರ್ ಒನ್ ಇದು.
ಹ್ಞೂ, ಇದು ಐದರಲ್ಲಿ ನಂಬರ್ ಒನ್.
ಹಾಂ, ಇದು ನಂಬರ್ ಒನ್ ಆಯ್ತದೆ.
ಅದಕ್ಕೆ ಮೂರು ಹಗ್ಗ ಹಾಕಿದ್ದೀರಾ?
ಹೌದೌದೌದು, ತುಂಬ ಆಯ್ತದೆ ಇದು.
ಹಾಂ ಹಾಂ ಹಾಂ.
ಇದು ಸಣ್ಣದರಲ್ಲಿ ಹಾಯ್ತದೆ ಅಷ್ಟು ಇಷ್ಟ ಅಲ್ಲ, ಈಗ ಸ್ವಲ್ಪ ಕಮ್ಮಿ ಇದೆ. ಸಣ್ಣದರಲ್ಲಿ ತುಂಬ ಜೋರಿತ್ತು ಈಗ. ಹೌದು, ಅವರನ್ನೆಲ್ಲ ಕಂಡ್ರೆ ಆಗಲ್ಲ, ಎದ್ದು ನಿಂತು ಈಗ ಹಾಯ್ಲಿಕ್ಕೆ ಹೋಗ್ತದೆ ಅಷ್ಟು ಹೋಗುವರು.
ಓ, ಇವರೆಲ್ಲ ಕಂಡ್ರೆ ಆಗಲ್ಲ.
ಹೌದೌದೌದೌದು.
ಯಾರೆಲ್ಲ ನೋಡ್ಕೋತೀರಾ ಮತ್ತಿದು?
ಇದನ್ನು ನಾನು ಮತ್ತು ಅವರು ಹರಿ ಪ್ರಸಾದ್ ಅಂತಿದ್ದಾರೆ ಅವರು, ಮತ್ತೊಬ್ಬ ಪ್ರದೀಪ್ ಅಂತಿದ್ದಾನೆ ಅವನು. ಇದು ಇಲ್ಲ ಇಲ್ಲ, ನಾವು ಹೊಡೆಯಲ್ಲ, ನಾವು ಹೊಡೆದ್ರೆ ನಾವು ಹಿಡ್ಕೋಬೇಕಲ್ಲ ನಾಳೆ.
ನೀವಂತೂ ಒಂದು ಹೊಡೆತ ಹೊಡೆಯಲ್ಲ ಇದಕ್ಕೆ.
ಆದರೆ ನಾವು ನೋಟನ್ನು ಮಾಡ್ತೇವೆ, ಒಂದೊಂದು ಸಲ ಹೊಡೆದ್ರೆ ತಪ್ಪು ಮಾಡಿದರೆ ಹೊಡಿತೇವೆ, ಆದರೆ ಅಷ್ಟೇನು ಹೊಡೆಯಲ್ಲ. ಅದು ಹೊಡೆದ್ರು ದನಿಗಳಿಗೆ ಗೊತ್ತಾಗದಾಗೆ ಹೊಡಿತಾರೆ. ಆದರೆ ಎಲ್ಲ ಕಡೆ ಸಿ ಸಿ ಕ್ಯಾಮರಾ ಹಾಕಿದ್ದಾರೆ, ಹೊಡಿಬಾರ್ದಂತ, ಹೊಡಿತಾರೆ ಗೊತ್ತಾಗ್ತದೆ ಅಂತ ಹೇಳಿ ಸಿ ಸಿ ಕ್ಯಾಮರಾ ಹಾಕಿಬಿಟ್ಟಿದ್ದಾರೆ.
ಹ್ಞೂ,
ಮಲಗುದ್ರದಿಂದ ಫುಡ್ಡು ಪುಡಿ ಮಾಡೋದು, ಫುಡ್ಡು ಬೇಯಿಸೋದು, ಆಮೇಲೆ ಅದು ಎಲ್ಲೆಲ್ಲ ವಾಕ್ ಮಾಡ್ತದೆ ಅದೆಲ್ಲ ವಾಕ್ ಮಾಡೋ ಕಡೆ ಎಲ್ಲ ಇದನ್ನು ಸು ಇದು ಸಿ ಸಿ ಕ್ಯಾಮರಾ ಹಾಕಿಬಿಟ್ಟಿದ್ದಾರೆ.
ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ.
ಎಲ್ಲ ಕಡೆ ಸಿ ಸಿ ಕ್ಯಾಮರಾ ಇದೆ. ಅದರ ಬಗ್ಗೆ ಎಲ್ಲ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾಲೆ ಇರುತ್ತೆ ಕ್ಯಾಮರಾ.
ಹ್ಞೂ ಹ್ಞೂ. ಇದಕ್ಕೆ ತುಂಬ ಫೇವ್ರೇಟ್ ಯಾವುದು ಜೋಡಿ?
ಇದಕ್ಕೆ ಇದು ರ ಇದು ಆಮೇಲೆ ಸಣ್ಣ ಕುಟ್ಟಿ, ಇವನು ಪಾಂಡು ಕುಟ್ಟಿ, ಚಾಂಪಿಯನ್ ಕುಟ್ಟಿ.
ಸಣ್ಣ ಕುಟ್ಟಿ, ಚಾಂಪಿಯನ್ ಕುಟ್ಟಿ
ಹೌದು, ಮುಖೇಶ.
ತುಂಬ. ಇವೆರಡರಲ್ಲೇ ಮುಖೇಶ ಎಲ್ಲ ಜೊತೆನೂ ಸ್ಪರ್ಧೆ ಮಾಡಿದೆ.
ಹೌದು, ಓಡ್ದ. ಹಾಂ ಹೌದು, ಕಳೆದ ಸಲ ಅದ್ರ ಅದು ಅದು ಇದು ಚಾಂಪಿಯನ್, ಹೋದ ವರ್ಷ ಚಾಂಪಿಯನ್ ಇದು.
ಎಷ್ಟು ಮೆಡಲ್ ಗೆದ್ದಿದೆ ಇದು? ಇದೆಷ್ಟು ಮೆಡಲ್ ಗೆದ್ದಿದೆ? ಹೋದ ವರ್ಷ ಚಾಂಪಿಯನ್.
ಹೌದು, ಜೂನಿಯರಲ್ಲಿ ಕೂಡ ಮೆಡ್ಲ್ ಮಾಡಿದ್ದೇನೆ.
ಯಾವ ಥರ ಚಾಂಪಿಯನ್ ಕೊಡ್ತಾರೆ ಇಲ್ಲಿ ಕಂಬಳದಲ್ಲಿ?
ಅಂದರೆ ಈ ಇಪ್ಪತ್ನಾಲ್ಕು ಕಂಬಳದಲ್ಲಿ ಹನ್ನೆರಡು ಹತ್ತು ಹದಿನೈದು ಮೆಡ್ಲ್ ಮಾಡಿದರೆ, ಹಾಂ ಹೌದು, ಫಸ್ಟ್ ಸೆಕೆಂಡ್ ಆದರೂ ಅದು ಟೋಟಲ್ ಪಾಯಿಂಟ್ಸ್ ನೋಡಿ, ಈಗ ಕ್ರಿಕೆಟಲ್ಲಿ ಪಾಯಿಂಟ್ಸ್ ಎಲ್ಲ ನೋಡ್ತಾರಲ್ಲ, ಅದೇ ಥರ ಪಾಯಿಂಟ್ಸ್ ನೋಡಿ ಇದಕ್ಕೆ ಚಾಂಪಿಯನ್ಶಿಪ್ ಕೊಟ್ಬಿಡ್ತಾರೆ.
ಫಸ್ಟ್ ಆಗಲೇಬೇಕು. ಹ್ಞೂ ಹ್ಞೂ ಹ್ಞೂ. ಹಾಗೆ ಇದು ಚಾಂಪಿಯನ್.
ಕಳೆದ ಸಲ ತುಂಬ, ಹೌದು, ಕಳೆದ ಸಮ ಕಳೆದ ಸಮಯ ನಮಗೆ ತುಂಬ ಖುಷಿ ಇತ್ತು. ಕಳೆದ ಸಲ
ಇದು ಓನರ್ ಯಾವ ಥರ ಇದಕ್ಕೆ ಪ್ರೀತಿ ಕೊಡ್ತಾರೆ?
ಇದು ಕೂಡ ಅದು ಅವರಿಗೆ ಕೋಡ ತುಂಬ ಇಷ್ಟ ಇದ್ರೆ ಅದು ಉದ್ದ ಕೋಡ.
ಅದು ಕೋಡಂದ್ರೆ ತುಂಬ ಇಷ್ಟ.
ಹೌದು, ಉದ್ದ ಕೋಡ ಅಲ್ಲ. ಬಂದಾಗಲೇ ಅವ್ರು ಸ್ಟಾರ್ಟಿಂಗಲ್ಲಿ ಇರೋದು ಇವನೇ ರಾಜ ಅಂತ. ಬಂದ ತಕ್ಷಣ ಹೋಗಿ ರಾಜ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಅವರ ಹತ್ರ ಇದ್ದರೆ ಜಾಸ್ತಿ ಹೋಗಿ ಮಾತಾಡಿಸ್ಕೊಂಡು ಹಾಂ ಸೇಮ್ ಎಲ್ಲ ಕೊಡ್ತಾರೆ.
ಏನೆಲ್ಲ ಕೊಡ್ತಾರೆ ಇದಕ್ಕೆ ಅವರು?
ಆದರೆ ಆ ಹಿರಿಯ ಕೋಣಕ್ಕೆ ಮಾತ್ರ ಆ್ಯಪಲ್ ಮುಸುಂಬಿ ಎಲ್ಲ ತಂದು ಕೊಡ್ತಾರೆ.
ಹಾಲು ಬಟ್ಟೆ ಆ ಥರ ಏನು ಕೊಡಲ್ವಾ?
ಇಲ್ಲ ಇಲ್ಲ ಇಲ್ಲ, ಏನು ಕೊಡಲ್ಲ.
ಆ ಥರ ಏನು?
ಇದಕ್ಕೆ ಹುಲ್ಲು ಹಸಿಮೇವೇನು ಕೊಡಲ್ಲ?
ಕೊಡ್ತೇವೆ ಕೊಡ್ತೇವೆ ಅದು ಮಳೆಗಾಲದಲ್ಲಿ ಜಾಸ್ತಿ, ಈಗ ಕೊಡಲ್ಲ ಜಾಸ್ತಿ.
ಮಳೆ.
ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಮಾತ್ರ ಹುಲ್ಲು.
ಈಗೇನು ರುಚಿಗೆ ಮಾತ್ರ ಅಷ್ಟೇ.
ಹೌದೌದೌದು. ಅದು ಕೂಡ ಅವ್ರನ್ನ ದನಿಗಳು ನೋಡಿದರೆ ಎಂತ ಅಂತ ಸುಮ್ಮ ತುಂಬ ಹಾಕು ಅಂತ ಹೇಳ್ತಾರೆ. ಆದರೆ ಈಗ ಸ್ವಲ್ಪ ಡಯಟಲ್ಲಿ ಇರಬೇಕು ಅವುಗಳು, ಅದಕ್ಕೆ ಸ್ವಲ್ಪ ಹಾಕ್ತೇವೆ.
ಅದೇ ಅದೇ.
ಅವ್ರು ನೋಡಿದರೆ ಹಾಕು, ಅದಕ್ಕೆ ಏನಾಗಲ್ಲ ಹಾಕು ಅಂತ ಹೇಳ್ತಾರೆ.
ಹುರುಳಿ ಎಲ್ಲ ಯಾವ ಏನೇನು ಹುರುಳಿ ಜೊತೆಗೆ ಏನೆಲ್ಲ ಹಾಕ್ಕೊಡ್ತೀರಾ?
ಹುರುಳಿ ಮಾತ್ರ, ಹುರುಳಿ ಮಾತ್ರ ನೀರು, ಹುರುಳಿ ಮತ್ತು ಅದರ ನೀರು, ಹುರುಳಿ ಬೇಯಿಸಿ ಪುಡಿ ಮಾಡಿ ಸಂಜೆ ಹಾಕ್ತೇವೆ. ಆಮೇಲೆ ಅದರ ನೀರು ಮಧ್ಯಾಹ್ನ ಏನಾದರೂ ಕುಡಿಲಿಕ್ಕೆ ಹಾಕ್ತೇವೆ.
ಹ್ಞೂ
ಜೀರ್ಣ ಜೀರ್ಣ ಆಗಬೇಕಂದ್ರೆ ತೆಂಗಿನೆಣ್ಣೆ, ಆಮೇಲೆ ಎಳ್ಳೆಣ್ಣೆ, ಪ್ಯೂರು ಪ್ಯೂರ್ ಮಿಕ್ಸ್ ಅಲ್ಲ.
ತೆಂಗಿನೆಣ್ಣೆ.
ಅವರು ತೋಟದಿಂದಲೇ ತೆಂಗಿನಕಾಯಿ ತಗೊಂಡೋಗಿ ಅದನ್ನೇ ಪುಡಿ ಮಾಡ್ಕೊಂಡು ಆವಾಗಲೇ ಎಣ್ಣೆ ತೆಕ್ಕೊಂಡು ಬರೋದು.
ತರಕಾರಿ ಅದು ಇದೆಲ್ಲ ಕೊಡ್ತೀರಾ?
ಆ ತರಕಾರಿ ಅದು ಕ್ಯಾರೆಟ್, ಕುಂಬಳಕಾಯಿ, ಕ್ಯಾರೆಟ್ ಎಲ್ಲದು ಕೊಡ್ ಕೊಡ್ತೇವೆ ಅದು.
ಹ್ಞೂ. ಇದಕ್ಕೂ ತುಂಬ ಫ್ಯಾನ್ಸ್ ಪೇಜ್ ಇದೆಯಾ?
ಹೌದು, ನಂದಳಿಕೆ ರಾಜ ಅಂತಲೇ ಫ್ಯಾನ್ಸ್ ಪೇಜ್ ಇದೆ. ಅದನ್ನು ನೋಡಿದರೆ ಕೆಲವರು ಹೆದರ್ತಾರೆ, ಅಂದರೆ ಅಷ್ಟು ಜೋರಿದೆ.
ಹೌದು ಹೌದು. ಸರಿ, ಕುಟ್ಟಿ ಬಗ್ಗೆ?
ಇದು ಚಾಂಪಿಯನ್ ಕುಟ್ಟಿ.
ಚಾಂಪಿಯನ್ ಕುಟ್ಟಿ.
ಇದರ ಬಗ್ಗೆ ಎಷ್ಟು ಹೇಳಿದರೂ ಸಾಕಾಗೋದಿಲ್ಲ, ಅಷ್ಟಿದೆ.
ಹ್ಞೂ ಹ್ಞೂ
ಅಂದರೆ ದನಿಗಳಿಗೆ ಅಚ್ಚುಮೆಚ್ಚಿನ ಕೋಣ ಇದೆ ಜಾಸ್ತಿ, ಎಲ್ಲರಿಗೆ ಅದು ಜಾಸ್ತಿ.
ಹಾಂ ಹ್ಞೂ
ಹಾಯೋದ್ರಲ್ಲಿ ಮಾತ್ರ ನಂಬರ್ ಒನ್. ಅದು ಇದೆ ತಗೋ ಹೊರಗಡೆ ತಗೊಂಡು ಹೋಗ್ಬೇಕಂದ್ರೆ ಇಪ್ಪತ್ತೈದು ಜನ ಬೇಕೇ ಬೇಕು.
ಇಪ್ಪತ್ತೈದು ಜನ ಬೇಕಿದೊಂದು ಕೋಣ ಹಿಡಿಲಿಕ್ಕೆ.
ಹಾಂ, ಇಪ್ಪತ್ತೈದು ಜನ, ಹೌದು ಹೌದು. ಇದು ಮಾತ್ರ ಹಾಯೋದ್ರಲ್ಲಿ ನಂಬರ್ ಒನ್.
ಹಾಂ ಹಾಂ
ಮಾತ್ರ ಆಗದಿದ್ದಂತ ಆಗ ಯಾರಾದರೂ ಆಗಲಿಲ್ಲ ಅಂತ ಹೇಳಿದರೆ ಹೇಗೆ ಬೇಕಾದರೂ ಹಾಯ್ತದೆ ಇದು. ಮತ್ತು ಇದು ಸಾಕುವವರಿಗೆ ಏನು ಮಾಡಲ್ಲ, ಇಷ್ಟವರೆಗೆ ಏನು ಮಾಡಲಿಲ್ಲ.
ಓ, ಸಾಕೋರ್ಗೆ ಇಷ್ಟುವರೆಗೆ ಏನು ಮಾಡಿಲ್ಲ.
ಹೌದೌದು.
ದಣಿಗಳು ಯಾವ ರೀತಿ ಇದ್ರ ಜೊತೆ ಒಂದು ಹೊಂದಾಣಿಕೆ ಇರುತ್ತೆ?
ಆ ದನಿಗಳಿಗೆ ಅದೇ ತುಂಬ ಫೇವ್ರೇಟ್ ಕೋಣ ಅಂತ ಹೇಳುದು. ನಮಗೆ ಜಾಸ್ತಿ ಇದನ್ನು ಹಿಡ್ಕೊಳ್ಳೋದಂದರೆ ಅಕ್ಷಯನ.
ಅಕ್ಷಯ್ ಅಣ್ಣ, ಬನ್ನಿ ಅಣ್ಣ,
ಹೌದು, ಅವರ ಅವರು ಬರ್ಬೇಕು, ಬಲಿ ಬಲಿ.
ಬನ್ನಿ ಬನ್ನಿ.
ಅವರಿಗೆ ದನಿಗಳಿಗೆ ಇವರು ಇವರಂದರೆ ಆಯಿತು. ಆ ಕುಟ್ಟಿನ kambala ತಗೊಂಡು ಹೋಗುದು ಅಂತ ಹೇಳಿದರೆ ಅಕ್ಷಯ ಅಕ್ಷಯ ಇದ್ದಾನೆ ಅಂತ ಕೇಳ್ತಾರೆ. ಅಕ್ಷಯ ಅಂದರೆ ಯಾಕಂದರೆ ಹಿಡ್ಕೊಳ್ಳಿಕ್ಕೆ ಅವರೊಂದು ಇದ್ದರೆ ಧೈರ್ಯ ಅಂತ ಹೇಳಿದ್ದಾರೆ. ಅವರ ಮೂಗಿನ ಬಳ್ಳಿಯಲ್ಲಿ ಹಿಡ್ಕೊಳ್ತಾರೆ,
ಹಾಂ, ಅದಕ್ಕೆ ಮೂರು ಹಗ್ಗ ಕಟ್ಟಾಕಿದ್ದೀರಾ ಅದಕ್ಕೆ.
ಮೂಗಿನ ಬಳ್ಳಿ ಹಿಡ್ಕೊಳ್ತಾರೆ. ಹೌದು, ಇಲ್ಲಾಂದ್ರೆ ಇಲ್ಲಿ ಬ ಎದುರಿಗೆ ಬರಲಿಕ್ಕೆ ಬಿಡಲ್ಲ, ಎಲ್ಲರಿಗೂ ಹಾಯ್ತಾನೆ.
ಚಾಂಪಿಯನ್ ಕುಟ್ಟಿ ಅಂತಲೇ ಇದು ತುಂಬ ಫೇಮಸ್.
ಹೌದು, ಆದರೆ ನಮಗೆ ಹೊಟ್ಟೆ ಒಮ್ಮೊಮ್ಮೆ ಹೋಗ್ಲಿಕ್ಕೆ ಅದರ ಹತ್ತಿರ ಹೋಗ್ಲಿಕ್ಕೆ ನಮಗೆ ಹೆದರಿಕೆ ಆಗುತ್ತೆ. ಇನ್ನು ಯಾರು ಆಗಲಿಲ್ಲ ಅಂತ ಹೇಳಿ ಬಂದರೆ ಅವರ ಕೋಪದಲ್ಲಿ ನಮಗೂ ಹಾಯ್ತದೆ. ಇಲ್ಲಾಂದರೆ ಹಟ್ಟಿ ಇದ್ದರೆ ಯಾರು ಯಾರಿಗೂ ಸಾಕುವವರಿಗೆ ಏನು ಮಾಡಲ್ಲ, ಏನು ಮಾಡಲ್ಲ.
ಸಾಕೋರ್ಗೆ.
ಇದುವರೆಗೆ ಏನು.
ಇದು ಎಷ್ಟು ಪ್ರೈಸ್ ಮೆಡಲ್ ಚಾಂಪಿಯನ್ ಎಲ್ಲ ಆಗಿದೆ ಎಲ್ಲೆಲ್ಲಿ?
ಅದೇ ಏಳು ವರ್ಷ ಚಾಂಪಿಯನ್ಶಿಪ್ ಮಾಡಿದ್ದು ಅದು.
ಈ ವರ್ಷ ಚಾಂಪಿಯನ್ಶಿಪ್ ಏಳು ವರ್ಷ.
ಅಲ್ಲ, ಏಳು ವರ್ಷ ಏಳು ವರ್ಷ ಚಾಂಪಿಯನ್. ಹೌದು,
ಹಾಂ, ಟೂ ಹಂಡ್ರೆಡ್ ಮೆಡಲ್ ಆಗಿದೆ.
ಮೆಡ್ಲಾಗಿದೆ ಮೆಡ್ಲಾಗಿದೆ. ಅದೇ ಪಾಂಡುವಿನ ಜೊತೆ ಮೂರು ವರ್ಷ ಚಾಂಪಿಯನ್ಶಿಪ್ ಮಾಡಿದೆ, ಮೂರು ವರ್ಷ ಚಾಂಪಿಯನ್ಶಿಪ್ ಮಾಡಿದೆ.
ಕಂಟಿನ್ಯೂಸ್ ಆಗಿ ಪಾಂಡು ಜೊತೆ ಮೂರು ವರ್ಷ ಚಾಂಪಿಯನ್.
ಇದರ ಇನ್ನೊಂದು ಇದರ ಜೊತೆ ಇನ್ನೊಂದು ತೀರಿ ಹೋಯಿತು ರಾಕೆಟ್ ಮೋಡ ಅಂತ, ಅದ್ರ ಜೊತೆ ಕೂಡ ಇದು ಮೆಡ್ಲ್ ಮಾಡಿದ್ದು ಅದು.
ಹಾಂ
ಐವತ್ತು ವರ್ಷ, ಒಂದು ವರ್ಷ, ಎರಡು ವರ್ಷನ, ಮೂರು ವರ್ಷ ಅದರಲ್ಲಿ ಚಾಂಪಿಯನ್ಶಿಪ್ ಮೋಡ ಅದರ ಜೊತೆ.
ಇದ್ರ ಜೊತೆ ತುಂಬ ಫೇವ್ರೇಟ್ ಆದರೆ ಇದು ತುಂಬ ಒಂದು ಕೋಣ ಜೊತೆ ಹೊಂದ್ಕೊಂಡಿದೆ ಅಂದರೆ ಅದು ಯಾವ ಕೋಣ?
ಇದು ಯಾವ ಮೋಡ ಅದೇ
ಮೋಡ. ಆ ಮೋಡ ಆ ಕಡೆ ಐತಲ್ಲ ಅದು ತೀರಿ ಹೋಯ್ತಲ್ಲ,
ಅಲ್ಲಲ್ಲ, ತೀರಿ ಹೋಗಿದೆ. ಹೌದು
ಅದಕ್ಕೆ ತುಂಬ ಫೇಮಸ್ ಅದು.
ಹೌದು ಹೌದು ಹೌದು. ಇದು ಅದು ನೋ ಅದರದ್ದು ರೇಸ್ ನೋಡಲಿಕ್ಕೆ ತುಂಬ ಜನ ಬರ್ತಿದ್ರು, ಅಷ್ಟು ಸ್ಪೀಡ್ ಓಡ್ತಿದ್ವು. ಬೀಟ್ ಮಾಡೋ ಕೋಣ ಇರಲಿಲ್ಲ ಅದನ್ನು ಅದೆಲ್ಲ.
ಇದು ಮೈಕಟ್ಟು ಕಾಲ್ಕಂಬ ಎಲ್ಲ ತುಂಬ.
ತುಂಬ ಚೆನ್ನಾಗಿದೆ, ಇದ್ರ ಬಗ್ಗೆ ಹೇಳಿ.
ಹಾಂ, ಇದಾದರೆ ಓಡೋದಾದರೆ ಜಿಂಕೆ ಥರನೇ ಓಡೋದು. ಜಿಂಕೆ ಇದು ಎಲ್ಲರ ಥರ ಈಗ ಹೀಗೆ ಓಡೋದಲ್ಲ, ಅದೊಂಥರ ಹಾರ್ಕೊಂಡು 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 ಓಡೋದು. ಅದು ನೋಡಲಿಕ್ಕೆ ಚೆಂದ. ನಾಲ್ಕು ಕಾಲು ಬಿಟ್ಟೇ ಓಡೋದು, ಹೀಗೆ ನಾಲ್ಕು ಕಾಲು ಎತ್ಕೊಂಡು ಓಡ್ತದೆ ಅದು. ಸೀದಾ ಎಲ್ಲ ಒಂದು ಕಾಲು ತೆಗೆದು ಒಂದು ಕಾಲು ಆ ಥರ ಓಡೋದಲ್ಲ, ನಾಲ್ಕು ಕಾಲು ಮೇಲೆ ರೀ. ಫಿನಿಶಿಂಗ್ ಫಿನಿಶಿಂಗಲ್ಲಿ ಕೂಡ ಇದು ಟಾಪ್.
ಹ್ಞೂ ಫಿನಿಶಿಂಗಲ್ಲೂ ಟಾಪು.
ಅಂದೆ
ಹೌದು.
ಇದಕ್ಕೆಲ್ಲ ಒಂದು ಹೊಡ್ತಾ ಎಲ್ಲ ಹೊಡೆಯಲ್ಲ.
ಹಾಂ, ಇಲ್ಲ ಇಲ್ಲ, ಇದಕ್ಕೆ ಅಂತ ಹೊಡಿಲಿಕ್ಕೆ ಬಿಡಲ್ಲ. ಇದಕ್ಕೆ ಅದು ಏಜಿದ್ದಕ್ಕೆ ಹೊಡಿಲಿಕ್ಕೆ ಬಿಡಲ್ಲ, ಇದಕ್ಕೆ ಅಂತ ಹೊಡಿಲಿಕ್ಕೆ ಬಿಡಲ್ಲ. ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಗೆರೆ ಬಿದ್ದರು ನಮ್ಮನ್ನು ಒಂದೇ ಥರ ಮಾಡಿಬಿಡ್ತಾರೆ ಅಷ್ಟೇ. ಅದು ಅದೇ ಥರ ಅಚ್ಚುಮೆಚ್ಚು ಅವರಿಗೆ ತುಂಬ.
ಹಾಂ, ಯಾವಾಗಲೂ ಮ್ಯಾಟ್ ಮೇಲೆ ಮಲಗಿರುತ್ತಾ?
ಹೌದು.
ಮಣ್ಣು ಮ್ಯಾಟು ಎರಡೂ ಇದ್ದೇ ಇರುತ್ತೆ.
ಏ ಇದು ಮನೆಯಲ್ಲಿ ಸೊಪ್ಪೆಲ್ಲ ಹಾಕಿರ್ತೇವೆ, ಇಲ್ಲಿ ಈ ಕಡೆ ಬಂದರೆ ಟ ಮ್ಯಾಟ್ ಹಾಕ್ತೇವೆ.
ಅಲ್ಲಿ ಸೊಪ್ಪೆಲ್ಲ ಹಾಕಿ ಇಲ್ಲಿ ಕಂಬಳದಲ್ಲಿ ಮ್ಯಾಟ್
ಇದ್ರ ಪೋಖ್ರಿ ಮಾಡೋದು ನೋಡಬೇಕಾದ್ರೆ ಮತ್ತೆ ಬರಬೇಕು ನೀವು.
ಇದು ಯಾವುದು ಇದಕ್ಕೆ ಫೇಮಸ್ ಸರ್? ಇದು ಯಾವ ವಿಭಾಗದಲ್ಲಿ ಆಡುತ್ತೆ?
ಇದು ನೇಗಿಲು ನೇಗಿಲದಲ್ಲಿ ಕೂಡ ಆಡುತ್ತೆ, ಆದರೆ ಇದರಲ್ಲಿ ಕೂಡ ಹಗ್ಗದಲ್ಲಿ ಕೂಡ ಆಡ್ತದೆ.
ಟಫ್ ಅಂದರೆ ತುಂಬ ಟಫ್ ವಿಭಾಗ ಅಂದರೆ ಯಾವುದು?
ಹಗ್ಗ ಹಗ್ಗ
ಹಗ್ಗ. ಹಗ್ಗದಲ್ಲಿ ಯಾವ ಥರ ಅದು ಹಗ್ಗ ಯಾವ ಥರ ಇರ್ತದೆ?
ಅದಕ್ಕೆ ಮೇಲೆ ಒಂದು ಸ್ಟೀಲಿನ ರಾಡ್ ಬರುತ್ತೆ, ಆಮೇಲೆ ಒಂದು ನೊಗ ಬರುತ್ತೆ, ಆಮೇಲೆ ಒಂದು ಇಲ್ಲಿಂದ ಕುತ್ತಿಗೆ ಒಂದು ಹಗ್ಗ ಬರುತ್ತೆ ಪೊಣಕ್ಕೆ ಅಂತೇಳಿ, ಅದೆಲ್ಲ ಹಾಕಿರ್ತೇವೆ.
ಅಂದರೆ ಅದಕ್ಕೆ
ಅದು ನೋಡಲಿಕ್ಕೆ ಒಂದು ಚಂದ, ಒಂದು ಒಂದು ಮದುಮಗನ ಥರ ಕಾಣುತ್ತದೆ ಸಿಂಗಾರ ಮಾಡಿದ ಮೇಲೆ.
ಹಾಂ ಹಾಂ,
ಆದರೆ ಇದು ಇದು ಸಿಂಗಾರ ಮಾಡಿದ ಮೇಲೆ ಈಗ ನೋಡಲಿಕ್ಕೆ ಚಂದ, ಸಿಂಗಾರ ಆದಮೇಲೆ ನೋಡಲಿಕ್ಕೆ ಇನ್ನೂ ಚಂದ ಕಾಣ್ತದೆ ಅದು.
ಇನ್ನೂ ಚೆಂದ ಕಾಣುತ್ತಲ್ಲ, ಅದು ಲುಕ್ಕೇ ಬೇರೆ ಅಲ್ಲ.
ಹೌದು ಹೌದು, ಇದ್ರದ್ದು ಇದ್ರದ್ದಂತೂ ನೋಡಲಿಕ್ಕೆ ಲುಕ್ಕೇ ಬೇರೆ, ಇದೊಂದು ನೋಡಿ ಅಷ್ಟು ಚಂದ ಕಾಣುತ್ತೆ.
ಹಾಂ ಹಾಂ ಹಾಂ, ಸಿಂಗಾರಕ್ಕೆ ಹೇಳಿ ಮಾಡಿಸ್ದಂಗಿದೆ.
ಹೌದು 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 ಹೌದು.
ಇದು ನಿಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆಯಿತು ಮತ್ತೆ ಎಲ್ಲಿಂದ ತಂದ್ರಿ ಇದು?
ಇದು ಬಾರ್ಕೂರಿಂದ ಬಾರ್ಕೂರು ಸೈಡ್.
ಬಾರ್ಕೂರಿಂದ ತಂದದ್ದು.
ಇದು ಬಂದು ಸಾಧಾರಣ ಹದ್ ಹದ್ ಹದಿನೈದು ವರ್ಷ ತನಕ ಆಯ್ತು.
ಐದು ವರ್ಷ, ಹದಿನಾರು ವರ್ಷ, ಹದಿನೈದು ವರ್ಷ ಆಗ್ಬೋದು.
ಹದಿನೈದು ವರ್ಷ ಆಗೈತೆ ಇದು ಬಂದು.
ಹೌದು,
ಸಣ್ಣದ್ರಿಂದ ನಮ್ಮೊಟ್ಟಿಗೆ ಉಂಟು.
ಓ, ಕರುವಿಂದ ಮನೇಲೇ ಉಂಟು.
ಇಲ್ಲೇ ಉಂಟದು, ಮನೇಲಿ ಮನೇಲುಂಟು ಮನೇಲುಂಟು.
ಹಾಂ ಹಾಂ, ಇದು ಕರುವಲ್ಲೆಲ್ಲ ಸ್ಪರ್ಧೆ ಮಾಡಿದ್ಯಾ?
ಹೌದು, ಸ್ಪರ್ಧೆ ಕರುವಿಂದಲೇ
ಕರುವಿಂದವೇ ಮೆಡ್ಲು ಮಾಡ್ತಾ ಬಂದಿದೆ ಅದು.
ಓ, ಕರುವಿಂದಲೇ ಮೆಡ್ಲು ಮಾಡ್ಕೊಂಬಂದಿದೆ.
ಮೇಡ್ ಮಾಡಿದ್ದು. ಹೌದು,
ಮೆಡ್ಲು ಇಲ್ಲ ಅಂತ ಇಲ್ಲ, ಅದು ಹೋದ kambala ಮೆಡ್ಲು
ಈಗಲೂ ಅದಕ್ಕೆ ಅದೇ ಒಂದು ಸಹ ತೀರೋಯ್ತಲ್ಲ ಆ ಕೋಣ ಬಿಟ್ಟರೆ ಆಮೇಲೆ ಇದಕ್ಕೆ ಯಾವ ಕೋಣ ಸೆಟ್ ಆಗಲಿಲ್ಲ.
ಸೆಟ್ ಆಗಲಿಲ್ಲ ಅವೆರಡು ಅಂತ ಸೂಪರ್ ಜೋಡಿ.
ಹೌದು, ಅಷ್ಟು ಜೋಡಿ ಇತ್ತು. ಈಗ ಸದ್ಯಕ್ಕೆ ಅವ ನಮ್ಮ ಇವನು ಸೆಟ್ ಆಗ್ತಾ ಬರ್ತಿದ್ದಾನೆ.
ಹ್ಞೂ, ಮೋಡ
ಅಲ್ಲ ಅಲ್ಲ, ಸಣ್ಣ ಗುಟ್ಟಿ.
ಕೊಟ್ಟಿ.
ಸಣ್ಣ ಕುಟ್ಟಿ.
ಹಾಂ, ಸೆಟ್ ಆಗ್ತಿದ್ದಾರೆ.
ಹಾಂ ಹಾಂ,
ಆದರೆ ಯಾವ್ದು ಇದಕ್ಕೂ ಕೋಣ ಮುಂದೆ ಮುಂದೆ ಹೋಗಬಾರ್ದು, ಹಿಂದಕ್ಕೆ ಹೋಗಬಾರ್ದು, ಅದಕ್ಕೆ ತುಂಬ ಗರ್ವ ಬರುತ್ತೆ.
ಇದು ಯಾವ ಟೈಮಲ್ಲಿ ಕರೆಯಲ್ಲಿ ಸ್ಪೀಡ್ ಆಗುತ್ತೆ? ಅದು ನೀವು ಹೇಳಿದ್ರಿ ಲಾಸ್ಟ್
ಸಾಲು ಸಾಲು ಹೊತ್ತಲ್ಲಿ
ಸಾ ಅದೇ
ಟೈಮಲ್ಲಿ ಅಂದರೆ.
ಕಾಂಪಿಟೇಷನ್ ಹೊತ್ತಲ್ಲಿ ಭಾರಿ ಸ್ಪೀಡ್.
ಕೋಣ ಕೋಣ ನೋಡಿ ಕಾಂಬಿನೇಷನ್ ಅದು ಆ ಕಡೆ ಸಾಲು ನೋಡಿ ಓಡುದು.
ಹ್ಞೂ ಹ್ಞೂ,
ಆ ಕೋಣ ಮುಂದೆ ಇದ್ದರೆ ಅದು ಅಟ್ಟಾಡಿಸ್ಕೊಂಡು ಓಡುತ್ತೆ.
ಇದು ಬಲಗಡೆಗೆ ಆಡುತ್ತಾ ಎಡಗಡೆಗೆ ಆಡುತ್ತಾ?
ಇದೇ
ಬಲಗಡೆ ಇಲ್ಲ ಎಡಗಡೆ
ಯಾವ ಕಡೆ ಕಟ್ತೀರಾ?
ಎಡಗಡೆ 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 ಎಡಗಡೆಗೆ ಎಡಗಡೆ
ಆಚೆ ಕಡೆ, ಎಡಗಡೆ.
ಮತ್ತ ಮತ್ತದಲ್ಲಿ ಅಂತ ಹೇಳಿ.
ಹಾಂ ಹಾಂ,
ನಮ್ಮ ಕಡೆ ಮತ್ತದಲ್ಲಿ ಅಂತ ಹೇಳುದು ಎಡಗಡೆ, ಬಲಗಡೆಯಲ್ಲಿ ಬಿಡೋ ಕೋಣ, ಬಿಡೋಣ.
ಓ ಬಲಗಡೆ ಅದು ಯಾ ಯಾವಾಗಲೂ ಎಡಗಡೆನೇ ಕಟ್ಟೋದು ಇದು.
ಹೌದು ಹೌದು.
ಹಾಂ,
ಇದು ಬಲಗಡೆಯಲ್ಲಿ ಆಗುದಿಲ್ಲ, ಆಗುದಿಲ್ಲ
ಹ್ಞೂ, ಬಲಗಡೆ ಎಲ್ಲ ಆಗಲ್ಲ.
ನ
ಹಿಡಿಯುದಿಲ್ಲ.
ಈ ಈ ಟ್ರ್ಯಾಕಲ್ಲಿ ಯಾವ ಟ್ರ್ಯಾಕಲ್ಲಿ ಆಡುತ್ತೆ? ಬೀಲ ಏಲ ತುಂಬ ಫೇಮಸ್ ಟ್ರ್ಯಾಕ್
ಇದು ಎರಡರಲ್ಲಿ ಆಡುತ್ತೆ,
ಅದು ಎರಡರಲ್ಲಿ ಎ
ಎರಡು
ಆದರೆ ಇದಕ್ಕೆ ಎ ಎ ಎ ಫೇಮಸ್.
ಅಲ್ಲಿ ಫೇಮಸ್.
ಹೇಗೆ ತುಂಬ ಫೇಮಸ್.
ಹೌದು, ನಮ್ಮದು ಇದರಲ್ಲಿ ಜೂನಿಯರಿಂದ ಅದರ ಬಾಯ್ತು ಗೊತ್ತದ್ದು ಅವರಲ್ಲಿದ್ದಾರೆ, the Dayanna ಅಂತ.
ಹಾಂ, ಇವರು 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 ಕರುವಿಂದ ಇಂದ ನೋಡ್ಕೊಂಡಿದ್ದೀವಿ.
ದಯ್ಯಣ್ಣ ಅಂತ.
ಹ್ಞೂ ಹ್ಞೂ. ಮನೆ ಮಕ್ಕಳಿಗಿಂತ ಹೆಚ್ಚಾಗಿ.
ಅದಕ್ಕೆ ಮಿನಿ ಒಂದು ವೇಳೆ ಸಾಲು ಮೀನು ಇದ್ರೆ ಅದು ಬಿಡುವುದೇ ಇಲ್ಲ,
ಹೌದು,
ಹಾಂ
ಯಾವ ಕೋಣ ಸಹ
ಎಷ್ಟು ಎಷ್ಟು ದೊಡ್ಡ ಕೋಣ ಇದ್ದರೂ ಅದಕ್ಕೆ ಸಾಲು ಬಿದ್ದರೆ ಯಾವ ಬಿಡದೆ ಕೇರ್ ಮಾಡಲ್ಲ.
ಹಾಂ, ಕೇರ್ ಮಾಡಲ್ಲ, ಹೋಗ್ತಾ ಇರುತ್ತೆ.
ಹಾಂ, ಒಳ್ಳೆ ಟೈಮಿಂಗ್ಸಲ್ಲಿ ಓಡುತ್ತೆ.
ಓಡುದೆ.
ಹಾಂ ಹಾಂ ಹಾಂ. ಜಾಕಿಗೆ ಯಾವಾಗಾದ್ರು ಬೀಳ್ಸಿದ್ದುಂಟಾ?
ಉಂಟು ಉಂಟು, ತುಂಬ ಉಂಟು.
ಹಾಂ
ಅದು ಟ್ರೈನಿಂಗ್ ಮಾಡುವಾಗ ಟ್ರೈನಿಂಗ್ ಮಾಡುವಾಗ ಬಿದ್ದಿದ್ದುಂಟು. ಆಮೇಲೆ ಪುತ್ತೂರು kambala ದಾರ್ನ ಜಯಕರ್ ಮಾಡಿವಲ್ರಿ ಅವರದ್ದು ಕಾಲು ಎಲ್ಲ ಮುರಿದದ್ದು ಅದರಲ್ಲಿ, ಅದೇ ಓಡುವ ಟ್ರ್ಯಾಕಲ್ಲಿ ಬಿದ್ದು ಕಾಲು, ಅದೇ
ಹಾಂ
ಉಪ್ಪಿನ
ಉಪ್ಪಿನಂಗಡಿ ಉಪ್ಪಿನ ಟ್ರ್ಯಾಕಲ್ಲಿ ಬಿದ್ದು ಕಾಲು ಮುರ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಅದೇ ಸ್ಪೀಡ್ಗೆ, ಅದೇ ಇನ್ನೊಂದು ಮೋಡ ಸಹ ತೀರೋಯ್ತಲ್ಲ
ಹಾಂ ಹಾಂ
ಇದನ್ನು ಓಡಿಸಲಿಕ್ಕೆ ಸಹ ಭಾರಿ ಕಷ್ಟ.
ಅದು ಮತ್ತೆ ಇದ್ದದ್ದು.
ಅಂದರೆ ಕಾಲಲ್ಲಿ ಓಡುವಾಗ
ಹಾಂ ಹಾಂ.
ಕೆಸರೆಲ್ಲ ಎಲ್ಲ ಓ ಮುಖಕ್ಕೆ ಬರುತ್ತೆ.
ಕೆಸರು ಫುಲ್ ಅವರ ಮುಖಕ್ಕೆ ಅಂದರೆ
ಹ್ಞೂ, ಮುಖಕ್ಕೆ, ಜಾಕಿಯವ್ರ ಮುಖಕ್ಕೆ ಬರುತ್ತೆ.
ಹೌದು,
ನಾಲ್ಕು ಕಾಲು ಸಹ ಬಿಟ್ಟು ಓಡ್ತದೆ ಇದು ಕೋಣ.
ಹಾಂ ಹಾಂ.
ಒಮ್ಮೆ ಈಗ ಹೇಳುವಾಗ ಎಲ್ಲ ನಾಲ್ಕು ಕಾಲನ್ನು ಒಮ್ಮೆಲೆ
ಹೀಗೆ ಓಡೋ ಕೋಣ ಯಾವುದು ಸಹ ಇಲ್ಲ ಕೂಟದಲ್ಲಿ.
ನಾಲ್ಕು ಕಾಲು ಬಿಟ್ಟು ಹಂಗೆ ಆಡ್ತಾ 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 ಓಡುತ್ತೆ.
ಹಾಂ ಓ ಹೋಗ್ತದೆ,
ಜಿಂಕೆ ಥರ ನಾಲ್ಕು ಕಾಲು ಸಹ ಮೇಲೆ ಇರ್ತದೆ ಒಂದ್ಸಲ, ನಾಲ್ಕು ಕಾಲು ಸಹ ಕೆಳಗೆ ಹಾಗೆ
ಹ್ಞೂ ಹ್ಞೂ. ಈಗ ಅರ್ಧದಲ್ಲೇ ಜಾಕಿಗಳು ಹಗ್ಗ ಬಿಟ್ಟು ಅಥವಾ ನೇಗಿಲು ಬಿಟ್ಟು ಬಿದ್ದೋದ್ರೆ ಅದು
ಬಿದ್ದರೆ ಸಹ ಓಡ್ತದೆ,
ಓಡ್ತದೆ ಓಡ್ತದೆ,
ಬಿದ್ದರೆ ಸಹ ಓಡುತ್ತೆ, ಅವಾಗ ಅದು ವಿನ್ ವಿನ್ ಕೌಂಟ್ ಆಗುತ್ತೆ.
ವಿನ್ ಆಗ್ತದೆ ಆಗ್ತದೆ
ಆಗುತ್ತೆ ಆಗ್ತದೆ ಆಗ್ತದೆ.
ಹಾಂ ಹಾಂ.
ತುಂಬ ಸಲ ಆಗಿದೆ.
ಓಕೆ.
ಅದಕ್ಕೆ ಓಡಿಸುವವರು ಬೇಕಂತಲೇ ಇಲ್ಲ.
ಹಾಂ ಹಾಂ, ಅದೇ ಅದೇ ಅದಕ್ಕೆ ಓಡಿಸ್.
ಅದೇ ಫಿನಿಶಿಂಗಲ್ಲಿ ಒಂದು ಅರ್ಧ ಗರೆ ಆದಮೇಲೆ ಬಿಟ್ಟರೆ ಸಹ ಅದು
ಹ್ಞೂ
ಫಿನಿಶಿಂಗ್ ಮಾಡ್ತದೆ,
ಫಿನಿಶಿಂಗ್ ಮಾಡ್ತದೆ.
ಹ್ಞೂ, ಅದೇ ಫಿನಿಶಿಂಗ್ ಮಾಡುತ್ತೆ.
ಅದೇ ಫಿನಿಶಿಂಗ್ ಮಾಡ್ತದೆ.
ಅದೇ ಗೊತ್ತಿರ್ತದೆ ಮಂಜೊಟ್ಟಿ ಬರುವಾಗ ಇಷ್ಟು ಸ್ಪೀಡಲ್ಲಿ ಓಡಬೇಕಂತ ಅದಕ್ಕೆ
ಓಡಬೇಕಂತ ಗೊತ್ತಿರ್ತದೆ.
ಈಗ ಒಂದು ರೌಂಡ್ ಆದಮೇಲೆ ನೆಕ್ಸ್ಟ್ ಇನ್ನು ಎಷ್ಟು ರೌಂಡಿಗೆ ಬರುತ್ತೆ ಇದು?
ಅಭ್ಯಾಸ ಇರ್ತದೆ. ಮತ್ತೊಂದು ಈಗ ಒಂದು ರೌಂಡ್ ಆದರೆ ಮತ್ತೆ ಹದಿನಾರಕ್ಕೆ, ಹದಿನಾರು ಅಂದರೆ ಕ್ವಾರ್ಟರ್
ಹ್ಞೂ.
ಅದು ಕೋಣದ ಮೇಲೆ ಡಿಪೆಂಡ್ ಆಗಿರುತ್ತದೆ.
ಪ್ರೀ ಕ್ವಾರ್ಟರ್ ಫೈನಲ್.
ಕೋಣ ಎಷ್ಟಿದೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತದೆ.
ಹಾಂ
ಈಗ ಒಮ್ಮೆಲೆ ಇದು ಸ್ಟಾರ್ಟಿಂಗ್ ಬೀಳಲ್ಲ, ಒಂದು ಒತ್ತೆ ಆ ಥರ ಎಲ್ಲ ಬೀಳುತ್ತೆ. ಒಳ್ಳೆ ರೇಸ್ ಇದ್ದರೆ ಒಟ್ಟೆ ಒತ್ತೆ ಒತ್ತೆ ಎಲ್ಲ ಬೀಳುತ್ತೆ.
ಮೊನ್ನೆ ನಮ್ಮದು ಪ್ರಾಕ್ಟೀಸ್ ಕಂಬಳದಲ್ಲಿ ಇದು ಮತ್ತು ಅದು ಸಣ್ಣ
ಹ್ಞೂ
ಟಾಪ್ ಟೈಮಿಂಗ್ಸ್ ಎಲ್ಲ.
ಕುಟ್ಟಿ ಹನ್ನೊಂದು ಇಪ್ಪತ್ತೇಳರಲ್ಲಿ ಓಡಿದೆ ಸೆಕೆಂಡ್ ಟಾಪ್ ಟೈಮ್.
ಹಾಂ ಹಾಂ. ಇಪ್ಪತ್ತೆರಡರಲ್ಲಿ. ಹಾಂ. ಮನೇಲಿ ಇನ್ನೂ ಯಾವ್ದಾರು ಇದೆಯಾ?
ಓ
ಮನೆಯಲ್ಲಿ ಇನ್ನೊಂದು ಕೋಣ,
ಮನೇಲಿ ಇನ್ನೊಂದಿದೆ ಒಂದು,
ಒಂದು ಇದೆ, ಇನ್ನೊಂದಿದೆ. ಇನ್ನು
ಸಣ್ಣ ಸಣ್ಣ ಪಾಂಡು,
ಪಾಪ ಅದು ಒಂದೇ ಒಂಟಿ ಆಗಿದೆ ಇವಾಗ.
ಹಾಂ, ಪಾಪ ಅಂತಲ್ಲ, ಅದು ತುಂಬ ಜೋರಿದೆ.
ಸಣ್ಣ ಪಾಂಡು ಅದನ್ನು ನಾವೀಗ ಅಡ್ಜಸ್ಟ್ ಮಾಡಿ
ಅದು ತುಂಬ ಜೋರಿದೆ.
ಹೌದು,
ಓಡಿಸುದು.
ಹಾಂ ಹಾಂ
ಇದಕ್ಕೆ ಅದು ಕೂಡ ಸೆಟ್ ಆಗ್ತದೆ, ಅದು ಕೂಡ ಮನೇಲಿ ಇದ್ದದ್ದು ಕೂಡ ಸೆಟ್
ಅದು ಸಾಕು.
ಹಾಂ ಹಾಂ ಹಾಂ.
ಆಗುತ್ತೆ. ಅದಕ್ಕೆ ಈಗ ತುಂಬ ಸೆಟ್ ಆಗೋದು ಇದು, ಅದಕ್ಕೆ ಇದಂತಂದದ್ದು ಅದಲ್ಲೇ ಇದೆ.
ಹ್ಞೂ ಹ್ಞೂ
ಇನ್ನೊಬ್ಬ ಬಲಗಂಟ ಅದರದ್ದು ಎಡಗೈ ಬಂಟ, ಹಾಂ ಅಭಿಷೇಕ್.
ಹಾಂ ಹಾಂ. ಇದಕ್ಕೆ ಅವ್ರು ಇವರು. ಹ್ಞೂ ಹ್ಞೂ. ಅಭಿಷೇಕ್ ಅಂತ.
ಇದೆಲ್ಲ ಉಳುವಾಗೆಲ್ಲ ಅವರನ್ನು ತುಂಬ ಇದು ಮಾಡಿದೆ ಅವ್ರದ್ದು.
ಬೀಳಿಸಿದೆ
ಮೊನ್ನೆ ಕೆಸರಲ್ಲಿ ಯಾರಿಗೋ ಬೀಳಿಸ್ತಲ್ಲ ತುಂಬ ವೈರಲ್ ಆಗಿತ್ತಲ್ಲ ಅದು.
ಅದೇ ಅದೇ ಅವರೇ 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 ಅವರೇ. ಹಾಂ, ಅದೇ ವೈರಲ್ ಆದದ್ದು ಅವರೇ ಅಭಿ.
ಮೊನ್ನೆ ಹದಿನೈದು ಜನರನ್ನು ಎಳ್ಕೊಂಡು ಹೋಗಿದೆ.
ಹಾಂ ಹಾಂ, ಹದಿನೈದು ಜನ ಎಳ್ಕೊಂಡು ಹೋಗಿದೆ
ಹಾ,
ಹೌದೌದು, ಹಾಂ
ಇದು. ಹ್ಞೂ ಹ್ಞೂ.
ಭಯಂಕರ ತಾಕತ್ತು ಅದಕ್ಕೆ.
ಹದಿನೈದು ಜನ ಬೇಕು.
ಹೌದು.
ಮತ್ತೆ ಸುಮಾರು ನುಗ್ಗ ನುಗ್ಗ ಬರ್ತದೆ ಅಲ್ಲ,
ಬೆಳ್ಳಿ ನೊಗ ಎಲ್ಲ ಮುರಿದಾಕಿದೆ ಒಂದು ಸತ ತುಂಬ.
ಒಂದು ಐವತ್ತು ತನಕ ಮುರಿದಾಕಿದೆ.
ಐವತ್ತು ಬೆಳ್ಳಿ ಮುರಿದಾಕಿದೆ.
ಹಾಂ ಹೌದು ಹೌದು.
ಹ್ಞೂ
ಮೊನ್ನೆ ಕೂಡ ಒಂದು ಉಳುವಾಗ ಒಂದು ಮುರಿದಾಕಿದೆ. ಅಂತಿದ್ದ ಅದು ಕೋರಿಗೆ ಸಿಕ್ಕಿದ್ರೆ ಸಾಕು ಸಾಕು
ಕೊಂಬಿಗೆ ಚಿಕ್ಕಿ ಬಿದ್ದರೆ ಉಂಟಲ್ಲ,
ಹ್ಞೂ, ಕೊಂಬಿ ಸಿಕ್ಕಿ.
ಮುರಿದ ಅದು ಎಷ್ಟು ದೂರ ಇದ್ದರೂ ಮುರಿದಾಗ್ತಿರ್ತದೆ ಒಂದೇ ಬಟ್
ಇದನ್ನು ಎಷ್ಟು ದೂರ ಇದ್ರೆ ಸಹ ಅದು ಕ್ಯಾರೆ ಇಲ್ಲ, ಎಷ್ಟು ದೂರ ಇದ್ರೆ ಸಹ ಒಂದು ಸೆಕೆಂಡು
ಹ್ಞೂ.
ಅಷ್ಟೇ.
ನಾವು ಹೀಗೆ ಕಣ್ಣು ಬಿಟ್ಟು ಆಚೆ ಕಟ್ಟಾಗಿ
ನಾವು ಆಚೆ ಈಚೆ ತುಂಡು ಮಾಡಿ ಆಯಿತು.
ಅದೇ ಇದಕ್ಕೆ ತುಂಬ ಜಾಕಿ ಯಾರು ಫೇವ್ರೇಟು?
ಅದಕ್ಕೆ
ಇದಕ್ಕೆ ಜಯಕರ ಮಾಡಿಕೊಳ್ಳ್ರಿ ಈಗ ಒಂದಿತ್ತು.
ಹಾಂ ಹಾಂ.
ಮತ್ತು ಸುದರ್ಶನ್ ಇದ್ದಾರೆ, ಕಾವೂರದವರು ಸುದರ್ಶನ್ ಅವರು ಹೊಡಿ
ಯಾರಿಗೆ ಸಹ ಓಡ್ತದೆ ಅದು.
ಯಾರಿಗೆ ಸಹ?
ಓಡ್ತದೆ. ಆದರೆ ಹೊಡಿಬಾರ್ದು
ಹ್ಞೂ
ಅದಕ್ಕೆ ಅಂದರೆ
ನೀವು, ಇಲ್ಲಿ ಕೂಡ ಹೊಡೆದ್ರೆ ಮತ್ತೆ ಓಡುವುದಿಲ್ಲ ಅದು.
ಹ್ಞೂ ಹಾಂ ಹಾಂ.
ಒಂದು ಪೆಟ್ಟು ಹೆಚ್ಚಾದರೂ ಇಲ್ಲಿಂದ ಓಡುವುದಿಲ್ಲ ಅದು, ಓಡುವುದೇ ಇಲ್ಲ.
ಅದಕ್ಕೆ ಅಂದರೆ ಕಂಬಳದಲ್ಲಿ ಓಡಿ ಓಡಿ ಅಭ್ಯಾಸ ಇಲ್ಲ.
ಇನ್ನೊಂದು ಕೋಣನ ಕೂಡ ಓಡಲಿಕ್ಕೂ ಬಿಡಲ್ಲ, ಆ ಕೋಣನ ಓಡಲಿಕ್ಕೂ ಬಿಡಲ್ಲ. ಈಗ ಈಗ ಸೈಡಿಗೆ ಬಂದು ನಿಂತು ಬಿಡುತ್ತೆ ಅಷ್ಟೇ, ಅಲ್ಲೇ ನಿಲ್ತದೆ, ಎಲ್ಲಿಗೂ ಹೋಗಲ್ಲ.
ಯಾವತ್ತಾದ್ರೂ ರಿಟರ್ನ್ ಆಗಿ ತಿರುಗಿದ್ದೇನಾದ್ರೂ ಇದೆಯಾ?
ಉಂಟು ಉಂಟು ಅಡ್ಡ ಕಂಬಳದಲ್ಲಿ
ಉಂಟು ಉಂಟು ಉಂಟು. ಅಡ್ವ ಎಲ್ಲಿ ತಿರುಗಿದೆ
ಅಡುವುದಲ್ಲಿ ತಿರುಗಿ.
ಓಡಿಸ
ಇದು. ಮತ್ತು ಇದು
ಇದು ಕೋಣ ಬರಲಿಲ್ಲ ಅದರೊಟ್ಟಿಗೆ.
ಹಾಂ ಹಾಂ
ಅದು ಗೆದ್ದೆ ಇದುಂಟಲ್ಲ, ಟ್ರ್ಯಾಕ್ ಉಂಟಲ್ಲ, ಅದ್ರ ಮಧ್ಯದಲ್ಲಿ ಅದನ್ನು ಇದು
ಹ್ಞೂ
ಅಲ್ಲಿಗೆ ಬಂದು ಅಲ್ಲೇ ನಿಂತಿದೆ, ಕೋಡು ಕೊಟ್ಟು ದಂಡೆಗೆ ಕೋಡು ಕೊಟ್ಟು ಅಲ್ಲೇ ನಿಂತಿದೆ.
ಮಾಡಿದ್ರು. ಅಲ್ಲೇ ನಿಂತಿದೆ ಸಿಟ್ಟಲ್ಲಿ.
ಅದು ಆ ವರ್ಷ ಓಡಿಸಲಿಲ್ಲ ಅದನ್ನು,
ಹಾಂ ಸಿಟ್ಟಲ್ಲಿ.
ಆ ವರ್ಷ
ಬೇರೆ ಓಡಿಸಲಿಲ್ಲ.
ಭಾರಿ ತಾಕತ್ತಿನ ಕೋಣ.
ಹ್ಞೂ
ಭಾರಿ ಟೆಂಪರ್ ಇದೆ.
ಒಂದು ಸಲ
ಹಾಂ,
ಮತ್ತೆ ಪರಿಚಯ ಆದರೆ ಮತ್ತೆ ಅವರೇ ಬೇಕು.
ತಲೆ ಕೆಳಗೆ ಮಾಡಿದ್ರೆ ಒಂದು ಹತ್ತು ಹದಿನೈದು ಜನ ಬೇಕು.
ಅವರೇ ಬೇಕು.
ಹೌದೌದು.
ಹ್ಞೂ, ಬೇರೆ ಯಾರೇ ಹುಲ್ಲು
ಯಾರು
ಇಲ್ಲ ಇಲ್ಲ, ಈಗ ಇವರಿಬ್ಬರು ಹೋದ್ರಲ್ಲ, ಅದನ್ನು ಹಿಡ್ಕೊ
ತಿಂಡಿ ಇಟ್ಟರು ತಿನ್ನಲ್ಲ. ಹಾಂ
ನಾವೇ ಬೇಕು.
ಬೇರೆ ಯಾರಾದ್ರೂ ಈಗ ಹೊಡ್ಕೊಂಡು ಹೋಗಲಿ, ಅವರನ್ನು ಈ ಕಡೆ ಎಲ್ಲ ಬಿಡಿಸಿಬಿಡ್ತದೆ ಅದು.
ಹಾಂ ಹಾಂ ಹಾಂ
ಒಂದ್ಸಲ ತಲೆ ಕೆಳಗೆ ಮಾಡಿದ್ರೆ ಹತ್ತು ಇಪ್ಪತ್ತು ಜನ ಬೇಕು ಮೇಲೆ
ಬೇರೆ ಎಲ್ಲ ಮತ್ತೆ ಮತ್ತೆ ಎತ್ತಲಿಕ್ಕೆ ಎತ್ತಲಿಕ್ಕೆ ಹಾಂ ಎತ್ತಲಿಕ್ಕೆ ಬೇಕು.
ಇಪ್ಪತ್ತು ಜನ ಮೇಲೆ ಎತ್ತಲಿಕ್ಕೆ. ಹ್ಞೂ, ಮೂಗ್ದಾರಕ್ಕೆಲ್ಲ ಬಗ್ಗದಲ್ಲ ಇದು.
ಏ ಮುಗ್ದರ ಹಾಕಿದಷ್ಟೇ, ಅದು ಗ್ರಿಪ್ ಅಂತ ಇರಲಿ ಅಂತ ಮಾತ್ರ ಹಾಕಿದಷ್ಟೇ ಅದಕ್ಕೆ.
ಅದೇ ಕೇರಳ ಅದೇ.
ಕಟ್ಲಿಕ್ಕೆ ಇವರೇ ಕುಟ್ಟಿಂದ
ಹ್ಞೂ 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 ಅದೇ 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 ಅದೇ.
ಅದೇ ಜೂನಿಯರಿಂದ ಅವರಿಗೆಲ್ಲ ಅದರದ್ದು ಜಾಸ್ತಿ ಅವ್ರಿಗೆ ಗೊತ್ತುಂಟು ಅದರ ಬಗ್ಗೆ ಹೇಗೆಲ್ಲ ಮಾಡಿದಂತೆ.
ಹಾಂ ಹಾಂ
ಯಾಕಂದರೆ ಜೂನಿಯರಿಂದ ಮೆಟ್ಲು ಮಾಡುವಾಗ ಅವರೇ ಇದ್ದರು.
ಹೌದು.
ಹಾಂ,
ನಮ್ಮ ಟೀಮಲ್ಲಿ ಜೋರ್ನ ಕೋಣ ಅದೇ.
ಚಾಂಪಿಯನ್
ಹಾಂ ಹಾಂ.
ಅದೆಲ್ಲ ಸಿಂಗರೆಲ್ಲ ಮಾಡೋದು ಅವರೇ.
ಓ, ಸಿಂಗರ್ ಎಲ್ಲ ಮಾಡೋದು ಇವರೇ.
ಹಾಂ, ಅವರೇ.
ಕಟ್ಟುದಲ್ಲ ಯಾರು ಇಲ್ಲಿ ಚಂದ ಮಾಡೋದು.
ಅದಕ್ಕೆ ರಾಡ್ ಎಲ್ಲ ಕಟ್ಟಿದೆ.
ಇದು ನೋಡಿ ಬೆಳ್ಳಿದು,
ಹಾಂ
ಇದು ಬೆಳ್ಳಿ ಹಣೆಪಟ್ಟಿ.
ಹಾಂ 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 ಹಣೆಪಟ್ಟಿ ಬೆಳ್ಳಿದು.
ಹಾಂ,
ಹ್ಞೂ
ಇದು ಸ್ಟೀಲಿದ್ದು, ಇದದು ನೆಟ್ಟಗೆ ಸ್ಟ್ರೈಟ್ ಒಂದೇ ಥರ ಓಡಲಿ ಅಂತ ಇದು.
ಹ್ಞೂ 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 ಹ್ಞೂ
ಆಮೇಲೆ ಬ ಇದು ಬಳ್ಳಿ ಅದರದ್ದು ಸೈಡ್ ಕೋಡಿ ಕಟ್ಟಲಿಕ್ಕೆ ಇದು.
ಯಾರ್ದಿದು? ಯಾವ ಜೋ ಜೋಡಿದಿದು?
ಇದು ರಾಜಂದು, ರಾಜನ್ ಮತ್ತು ಕುಟ್ಟಿದ್ದು, ಚಾಂಪಿಯನ್ ಕುಟ್ಟಿ ಮತ್ತು ರಾಜಂದು.
ರಾಜಂದು ಕೊಟ್ಟಿದ್ದು. ಹಾಂ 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 ಕಂಪನಿ.
ಇದೆಲ್ಲ ಬೆಳ್ಳಿದು ನೊಗ, ಬೆಳ್ಳಿದು ನೊಗ ಇದು.
ಹಾಂ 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 ಓಕೆ ಓಕೆ. ಆಮೇಲೆ ನೆಕ್ಸ್ಟ್?
ಇದು ಮೋಡಂದು,
ಹಾಂ ಇದು ಹಾಂ ಹಾಂ ಹಾಂ.
ಮೋಡ ಮೋಡನಿದು ಇದು ಕಳೆದ ಸಲ ಮೆಡ್ಲು ಮಾಡಿತ್ತಲ್ಲ ಆ ಕೋಣದ್ದು.